ನಮಸ್ಕಾರ ವೀಕ್ಷಕರೇ, heartly welcome to Mounesh AJ YouTube channel. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಒಂದು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಂತರದಲ್ಲಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿಕೊಡ್ರಿ. ಇದರಿಂದ ಯಾವುದೇ ರೀತಿಯಾದಂಥ ಹೊಸ ಹೊಸ ವೀಡಿಯೋಗಳು ಮಾಡಿದಾಗ ನಿಮಗೆ update ಅನ್ನುವಂಥದ್ದು ಬರುತ್ತೆ ಅಂತ ಹೇಳ್ತಾ, ಯುವನಿಧಿಗೆ ಸಂಬಂಧಪಟ್ಟಂಥ ಒಂದು update ಬಂದಿದೆ, ಅದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಹಿಂದೆ ಯುವನಿಧಿಗೆ ಸಂಬಂಧಪಟ್ಟಂಥ ಒಂದು ವಿಸ್ತೃತವಾದಂಥ ವಿಡಿಯೋವನ್ನು ಮಾಡಿದ್ದೆ. ಯಾರ್ಯಾರು ಅಪ್ಲಿಕೇಬಲ್ ಆಗ್ತಾರೆ, ಏನೇನು ಕಂಡೀಷನ್ಸ್ಗಳಿರ್ತವೆ ಮತ್ತು ಹೇಗೆ ಅರ್ಜಿ ಸಲ್ಲಿಸಬಹುದು, ಎಲ್ಲಿ ಅರ್ಜಿಗಳನ್ನು ಸಲ್ಲಿಸ್ಬೋದು ಅನ್ನುವಂಥದ್ದು ಸಂಪೂರ್ಣ ಮಾಹಿತಿಯನ್ನು ಆ ಒಂದು ವಿಡಿಯೋದಲ್ಲಿ ನೀಡಿದ್ದೆ. ಈಗ ಅದೇ ಯುವನಿಧಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟನ್ನು ಹೇಳ್ತಾ ಇದ್ದೀನಿ. ಇದೀಗ ಕರ್ನಾಟಕದ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದವರು ಚುನಾವಣೆಗೆ ಪೂರ್ವದಲ್ಲಿ ಅವರು ಏನು ಘೋಷಣೆಯನ್ನು ಮಾಡಿದರು, ಗ್ಯಾರಂಟೀಸ್ಗಳನ್ನು ಘೋಷಣೆ ಮಾಡಿದರು, ಅವುಗಳನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಅದರಲ್ಲಿ ನಾಲ್ಕನೇ ಗ್ಯಾರಂಟಿಯಾಗಿ ಈ ಒಂದು ಯುವನಿಧಿ ಇರ್ತಕ್ಕಂಥದ್ದು. ಈಗಾಗಲೇ ಇದಕ್ಕೆ ನೋಂದಣಿ ಪ್ರಕ್ರಿಯೆಗಳು ಕೂಡ ಸ್ಟಾರ್ಟ್ ಮಾಡ್ತೀವಿ ಅನ್ನುವಂಥದ್ದನ್ನು ದಿನಾಂಕವನ್ನು ಅನೌನ್ಸ್ ಮಾಡಿದ್ದಾರೆ. ಇದೇ ತಿಂಗಳ ಡಿಸೆಂಬರ್ 27ರಿಂದ ಇದಕ್ಕೆ ನೋಂದಣಿ ಪ್ರಕ್ರಿಯೆ ಅನ್ನುವಂಥದ್ದು ಸ್ಟಾರ್ಟ್ ಆಗ್ತದೆ. ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಬೇಕಾಗ್ತದೆ. ಯಾವ ರೀತಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, ಏನೇನು ಅರ್ಹತೆಗಳಿರಬೇಕು, ಯಾವಾಗ ಹಣವನ್ನು ಬರುತ್ತದೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಂತರದಲ್ಲಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ ಅಂತ ಹೇಳ್ತಾ, ಹೌದು, ಇದೇ ತಿಂಗಳ 27ರಿಂದ ಅಂದರೆ ಡಿಸೆಂಬರ್ 27ರಿಂದ ಈ ಒಂದು ಯೋಜನೆಯ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. 27ರಂದು CM ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ಈ ಒಂದು ಯೋಜನೆಗೆ ಚಾಲನೆಯನ್ನು ನೀಡ್ತಾರೆ. ನೀಡಿದ ನಂತರ ಈ ಒಂದು ಯೋಜನೆ ನೋಂದಣಿ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಇದನ್ನು ನೋಂದಣಿ ಯಾವ ರೀತಿಯಲ್ಲಿ ಮಾಡಿಕೊಳ್ಳಬಹುದು ಅಂದರೆ ಸೇವಾ ಸಿಂಧುವಿನ ಮೂಲಕ ನೋಂದಣಿಯನ್ನು ಮಾಡೋಕ್ಕೆ ಅವಕಾಶ ಇರುತ್ತದೆ. ಸೇವಾ ಸಿಂಧುವಿನ ಒಂದು ಪೋರ್ಟಲ್ ಮೂಲಕ. ಇದು ನೀವು ಕರ್ನಾಟಕ ಒನ್ ಮತ್ತು ಗ್ರಾಮ ಒನ್ ಮತ್ತು ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸೋಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿರತಕ್ಕಂಥದ್ದು. ಇನ್ನು ಕೆಲವೊಂದಿಷ್ಟು ಕಂಡೀಷನ್ಗಳನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಇಲ್ಲಿ ಮೇನ್ ಮೇನ್ ಆಗಿರ್ತಕ್ಕಂಥ ಕಂಡೀಷನ್ಗಳನ್ನು ಮಾತ್ರ ನೋಡ್ತೀನಿ. ನೀವೇನಾದರೂ ಈ ಒಂದು ಯೋಜನೆಯ ಸದುಪಯೋಗನ ಪಡಿಬೇಕಾಗಿದ್ದರೆ ಇತ್ತೀಚಿನ 6 ತಿಂಗಳ ಒಳಗಾಗಿ ನೀವು ಡಿಗ್ರಿ ಅಥವಾ ಡಿಪ್ಲೊಮೊವನ್ನು ಮುಗಿಸಿರಬೇಕಾಗಿರ್ತಕ್ಕಂಥದ್ದು. ಇದು ಮೊದಲನೇ ಕಂಡೀಷನ್ಸ್. ಮತ್ತು ನೀವು ಕರ್ನಾಟಕ ರಾಜ್ಯದವರಾಗಿರಬೇಕು, ಕರ್ನಾಟಕದವರೇ ಆಗಿರಬೇಕು. ಎಲ್ಲಿಂದಲೂ ವಲಸೆ ಬಂದವರು ಈ ಒಂದು ಯೋಜನೆಗೆ ಅರ್ಹತೆಯನ್ನು ಪಡೆಯೋದಕ್ಕೆ ಅವಕಾಶ ಇಲ್ಲ. ಇದು ಎರಡನೇ ಕಂಡೀಷನ್ಸ್. ಇನ್ನು ನೀವು ಪದವಿಯನ್ನು ಮುಗಿಸಿದರೆ ನಿಮಗೆ ಮಾಸಿಕವಾಗಿ ತಿಂಗಳಿಗೆ 3000 ರೂಪಾಯಿ ಅನ್ನುವಂಥದ್ದು ಈ ಒಂದು ಯೋಜನೆಯಿಂದ ಬರ್ತಾ ಹೋಗ್ತದೆ. ಇನ್ನು ಡಿಪ್ಲೊಮೊವನ್ನು ಮುಗಿಸಿದರೆ 1500 ರೂಪಾಯಿ ಅನ್ನುವಂಥದ್ದು ಒಂದು ತಿಂಗಳಿಗೆ ಈ ಒಂದು ಯೋಜನೆಯಿಂದ ಬರ್ತಾ ಹೋಗ್ತದೆ.
ಇಷ್ಟು ಒಂದು ಮೇನ್ ಆಗಿರತಕ್ಕಂಥ ಕಂಡೀಷನ್ಸ್. ಇನ್ನು ಈ ಒಂದು ಯೋಜನೆಯನ್ನು ಪಡಿಬೇಕಾದ್ರೆ ನೀವು ಯಾವುದೇ ಉನ್ನತ ವ್ಯಾಸಂಗಕ್ಕೆ ಅಡ್ಮಿಷನ್ಸನ್ನು ಮಾಡಿಸಿರಬಾರ್ದು. ಎಲ್ಲಾದರೂ ನೀವು ಡಿಗ್ರಿಯನ್ನು ಮುಗಿಸಿದ ಮೇಲೆ ನಂತರ PG ಮತ್ತು B.Ed ಈ ರೀತಿಯಾದಂಥ ಬೇರೆ ಬೇರೆ ಕೋರ್ಸ್ಗಳಿಗೆ ನೀವು ಅಡ್ಮಿಷನ್ಸನ್ನು ಮಾಡಿಸಿದರೆ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಬರೋದಿಲ್ಲ, ಇದರ ಫಲಾನುಭವಿಗಳಾಗೋದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ನೀವು ಯಾವುದೇ ರೀತಿಯಾದಂಥ ಉದ್ಯೋಗದಲ್ಲಿ ತೊಡಗಿರಬಾರದು. ಅದು ಪ್ರೈವೇಟ್ ಸೆಕ್ಟರ್ ಆಗಿರಲಿ ಅಥವಾ ಗೌರ್ಮೆಂಟ್ ಸೆಕ್ಟರ್ ಆಗಿರಲಿ, ಯಾವುದೇ ಸೆಕ್ಟರ್ಗಳಲ್ಲಿ ನೀವು ಉದ್ಯೋಗದಲ್ಲಿ ತೊಡಗಿರಬಾರ್ದು, ಯಾವುದೇ ರೀತಿಯಾದಂಥ ಕೆಲಸಗಳನ್ನು ಮಾಡಿರಬಾರ್ದು. ಯಾಕಂದರೆ ಇದು ನೀಡ್ತಾ ಇರತಕ್ಕಂಥ ಉದ್ದೇಶನೇ ನಿರುದ್ಯೋಗ ಭತ್ಯೆ. ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳ ಹೆಲ್ಪ್ ಆಗಲಿ ಓದೋದಕ್ಕೆ ಅನ್ನುವಂಥ ನಿಟ್ಟಿನಲ್ಲಿ ನಿರುದ್ಯೋಗ ಭತ್ಯೆಯಾಗಿ ಈ ಒಂದು ಯುವ ನಿಧಿಯನ್ನು ಲಾಂಚ್ ಮಾಡ್ತಾ ಇರತಕ್ಕಂಥದ್ದು. ಆದ್ದರಿಂದ ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿರಬಾರದು ಅನ್ನುವಂಥದ್ದು ಮೇನ್ ಆಗಿರ್ತಕ್ಕಂಥ ಒಂದು ಕಂಡೀಷನ್ಸ್ ಅಪ್ಲೈ ಮಾಡಿರ್ತಕ್ಕಂಥದ್ದು. ಇನ್ನು ಒಟ್ಟಾರೆಯಾಗಿ ನಮ್ಮ ರಾಜ್ಯದಲ್ಲಿ ಎಷ್ಟು ಸ್ಟೂಡೆಂಟ್ಸ್ಗಳನ್ನು ಈ ಒಂದು ಯೋಜನೆಯಲ್ಲಿ ಕನ್ಸಿಡರ್ ಮಾಡಿದ್ದಾನೆ ಅನ್ನುವಂಥದ್ದು ನೋಡೋದಾದರೆ ಸುಮಾರು 5.5 ಲಕ್ಷದಷ್ಟು ಸ್ಟೂಡೆಂಟ್ಸ್ಗಳನ್ನು ಈ ಒಂದು ಯೋಜನೆಯಡಿಯಲ್ಲಿ ಕನ್ಸಿಡರ್ ಮಾಡಿರ್ತಕ್ಕಂಥದ್ದು. ಅಂದರೆ ಈ ಒಂದು ಯುವ ನಿಧಿಗೆ ಅಪ್ಲಿಕೇಬಲ್ ಆಗ್ತಕ್ಕಂಥ ಸ್ಟೂಡೆಂಟ್ಸ್ಗಳನ್ನು ಈಗಾಗಲೇ ಒಂದು ಅಂದಾಜನ್ನು ಸ್ಟ್ಯಾಟಿಸ್ಟಿಕ್ ಆಗಿ ಅಂದಾಜನ್ನು ರಾಜ್ಯ ಸರ್ಕಾರ ಮಾಡಿಕೊಂಡಿದೆ. ಅದರ ಪ್ರಕಾರ ಟೋಟಲ್ ಆಗಿ 5.5 ಲಕ್ಷ ಜನಕ್ಕೆ ರಾಜ್ಯದಾದ್ಯಂತ ಈ ಒಂದು ಯುವ ನಿಧಿಗೆ ಅರ್ಹತೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಆಗಿರ್ತದೆ. ಇನ್ನು ಈ ಒಂದು ಯುವ ನಿಧಿಗೆ ಡಿಸೆಂಬರ್ 27ರಿಂದ ನೋಂದಣಿ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದೆ. ಇದಕ್ಕೆ ಅಮೌಂಟ್ ಅನ್ನುವಂಥದ್ದು ಯಾವ ದಿನಾಂಕದಿಂದ ಬರುತ್ತೆ ಅನ್ನುವಂಥದ್ದು ನೋಡೋದಾದರೆ ಜನವರಿ 12ನೇ ತಾರೀಕಿನಿಂದ ಈ ಒಂದು ನೋಂದಣಿ ಪ್ರಕ್ರಿಯೆಯನ್ನು ಮಾಡಿಕೊಂಡವರಿಗೆ ಅವರ ಖಾತೆಗೆ ನೇರವಾಗಿ ಹಣವನ್ನು ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಾಗಿದೆ. ಅಂದರೆ ಜನವರಿ 12 ಅನ್ನುವಂಥದ್ದು ಯುವ ನಿಧಿಗೆ ಅಮೌಂಟನ್ನು ರಿಲೀಸ್ ಮಾಡ್ತಕ್ಕಂಥ ಡೇಟ್ ಆಗಿರ್ತದೆ. ಇನ್ನು ನೋಂದಣಿ ಪ್ರಕ್ರಿಯೆ ಅನ್ನುವಂಥದ್ದು ಸ್ಟಾರ್ಟ್ ಆಗೋದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಮತ್ತು ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಆಗ್ತಕ್ಕಂಥ ದಿನಾಂಕ ಡಿಸೆಂಬರ್ 27, ಇದೇ ತಿಂಗಳದ 27ರಿಂದ ಸ್ಟಾರ್ಟ್ ಆಗ್ತದೆ. ಇದಕ್ಕೆ ಅಮೌಂಟ್ ಅನ್ನುವಂಥದ್ದು ಜನವರಿ 12ನೇ ತಾರೀಕಿನಿಂದ ಡೆಬಿಟ್ ಆಗ್ತಾ ಹೋಗ್ತದೆ, ಕ್ರೆಡಿಟ್ ಆಗ್ತಾ ಹೋಗ್ತದೆ. ಇನ್ನು ಅಮೌಂಟನ್ನು ಎಲ್ರಿಗೂ ಒಂದೇ ಇನ್ಸ್ಟಾಲ್ಮೆಂಟಲ್ಲಿ ನೀಡ್ತಾರ ಅಥವಾ ಗೃಹಲಕ್ಷ್ಮಿ ಯಾವ ರೀತಿಯಲ್ಲಿ ದಿನಾಂಕಗಳನ್ನು ನೀಡಿ ಅಪ್ಲೈಯನ್ನು ಮಾಡೋದಕ್ಕೆ ದಿನಾಂಕಗಳನ್ನು ನೀಡಿದರು ಮತ್ತು ಅಮೌಂಟನ್ನು ಕ್ರೆಡಿಟ್ ಮಾಡೋದಕ್ಕೂ ಕೂಡ ಒಂದೊಂದು ತಾಲೂಕಿಗೆ ಒಂದೊಂದು ಜಿಲ್ಲೆಗಳಿಗೆ ಕ್ರೆಡಿಟ್ ಮಾತ್ರ ಮಾಡ್ತಾ ಹೋದ್ರಲ್ಲ, ಆ ರೀತಿಯ ಮಾಡ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಮೋಸ್ಟ್ಲಿ ಇಲ್ಲಿ ಭಾಳಷ್ಟು ಕಡಿಮೆ ಜನಸಂಖ್ಯೆ ಇರೋದ್ರಿಂದ, ಕೇವಲ 5 ಲಕ್ಷದ 5.5 ಲಕ್ಷ ಜನಸಂಖ್ಯೆ ಇರೋದ್ರಿಂದ ಅಪ್ಲಿಕೇಬಲ್ ಆಗೋದ್ರಿಂದ ಮೋಸ್ಟ್ಲಿ ಒಂದು ವಾರದೊಳಗಡೆ ಈ ಒಂದು ಯುವ ನಿಧಿಗೆ ಒಂದು ತಿಂಗಳದ ಒಂದು ಫಸ್ಟ್ನೇ ಇನ್ಸ್ಟಾಲ್ಮೆಂಟ್ನ ಅಮೌಂಟ್ ಅನ್ನುವಂಥದ್ದು ಕ್ರೆಡಿಟ್ ಆಗುವಂಥ ಸಾಧ್ಯತೆಗಳು ಇರತಕ್ಕಂಥದ್ದು. ಯಾಕಂದರೆ ಗೃಹಲಕ್ಷ್ಮಿಯಲ್ಲಿ ಭಾಳಷ್ಟು ಜನಗಳ ಒಂದು ಜನಸಂಖ್ಯೆ ಇತ್ತು. ಅಂದರೆ ರಾಜ್ಯದ ಮಹಿಳೆಯರೆಲ್ಲ ಗೃಹಲಕ್ಷ್ಮಿಗೆ ಅರ್ಜಿಗಳನ್ನು ಸಲ್ಲಿಸಿದರು, ಸುಮಾರು 6 ಕೋಟಿ ಜನ. ಅದಕ್ಕಾಗಿ ಅಲ್ಲಿ ಭಾಳಷ್ಟು ಸಮಯದ ಒಂದು ಅಭಾವ ಆಗ್ತಾ ಹೋಯಿತು ಮತ್ತು ಅವರು ಕೂಡ ಮೇಂಟೈನ್ ಮಾಡೋದಕ್ಕೆ ಭಾಳಷ್ಟು ಕಷ್ಟ ಆಗ್ತಾ ಹೋಯಿತು. ಆದರೆ ಇಲ್ಲಿ ಜನಸಂಖ್ಯೆ ಅನ್ನುವಂಥದ್ದು ಬಹಳಷ್ಟು ಕಡಿಮೆ ಇರೋದ್ರಿಂದ ಈ ಒಂದು ಯೋಜನೆಗೆ ಬಹಳ ಬೇಗನೆ ಬರತಕ್ಕಂತಹ ಒಂದು ಚಾನ್ಸ್ ಇದೆ. ಇನ್ನು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಒಂದು update ಇದೆ, ಅದನ್ನು ಕೂಡ ಹೇಳ್ಬಿಡ್ತೀನಿ. ನಿಮ್ಗೆ ಏನಾದರೂ ಗೃಹಲಕ್ಷ್ಮಿ ಅಮೌಂಟ್ ಅನ್ನುವಂಥದ್ದು ಬಂದಿರಲಿಲ್ಲ ಅಂದರೆ ಆ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಿದ್ದೀರಿ, ಅರ್ಜಿ ಕೂಡ ಸಕ್ಸಸ್ ಆಗಿ ಸಲ್ಲಿಕೆ ಆಗಿದೆ, ನಿಮ್ಮ NPCI mapping ಕೂಡ ಸರಿಯಾಗಿದೆ, ಎಲ್ಲವೂ ಕೂಡ ಸರಿಯಾಗಿದ್ರು ಏನೋ ಒಂದು ತಾಂತ್ರಿಕ ದೋಷದಿಂದ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮಗೆ ಆ ಒಂದು ಯೋಜನೆಯ ಅಮೌಂಟ್ ಅನ್ನುವಂಥದ್ದು ಕ್ರೆಡಿಟ್ ಆಗ್ತಾ ಇಲ್ಲ, ಬರ್ತಾ ಇಲ್ಲ ಅಂದರೆ ಒಂದು update ಇದೆ. ಅದೇನಂತಂದರೆ ಇದೇ ತಿಂಗಳ 27ರಿಂದ 29ನೇ ತಾರೀಕಿನ ತನಕ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂಥ ಒಂದು ಸಭೆಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದು ಕರ್ನಾಟಕದಾದ್ಯಂತ, ಕೇವಲ ಯಾವುದೋ ಒಂದು ಜಿಲ್ಲೆಗಳಿಗೆ ಮಾತ್ರ ಅಲ್ಲ, ಕರ್ನಾಟಕದಾದ್ಯಂತ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಆಲಿಸೋಕ್ಕೆ ಮತ್ತು ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಡಿಸೆಂಬರ್ 27ರಿಂದ 29ನೇ ತಾರೀಕಿನ ತನಕ ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂಥ ಒಂದು ಟೀಮ್ ಬರ್ತಾ ಇದೆ. ಅದು ಆ ಒಂದು ಏನು ಪ್ರಾಬ್ಲಮ್ ಆಗಿದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದಾರೆ. ಯಾರ್ಯಾರು ಗೃಹಲಕ್ಷ್ಮಿ ಅಮೌಂಟನ್ನು ಕ್ರೆಡಿಟ್ ಆಗಿಲ್ಲ ಅಥವಾ ಎಲ್ಲ ಸರಿ ಇದ್ದರೂ ಕೂಡ ಏನಾದರೂ ಒಂದು ಪ್ರಾಬ್ಲಮನ್ನು ತೋರಿಸ್ತಾ ಇದ್ದರೆ ಆ ಒಂದು ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಈ ಒಂದು 2 ದಿನ ನೀವು ಭೇಟಿಯನ್ನು ಕೊಟ್ಟರೆ ಅಲ್ಲಿ ನಿಮಗೆ ಒಂದು ಟೀಮ್ ಸಿಗುತ್ತೆ, ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂಥ ಟೀಮ್. ಅಲ್ಲಿ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡ್ರೆ ಅವರು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಮತ್ತು ನಿಮಗೆ ಗೃಹಲಕ್ಷ್ಮಿಗೆ ಯೋಜನೆಗೆ ಅರ್ಹತೆ ಪಡೆಯೋದಕ್ಕೆ ಭಾಳಷ್ಟು ಸುಲಭ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ ಮತ್ತು ಯಾರ್ಯಾರಿಗೂ ಈ ಒಂದು ಯೋಜನೆಯ ಬಗ್ಗೆ ಅವಕಾಶ ಅವಶ್ಯಕತೆ.